ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಧ್ಯಾನತಿವಿರಾಂತಸ್ಯ ಜಾನಾಂಜನಶಲಾಕಚಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಒಂದು ಸಂಚಿಕೆಯಲ್ಲಿ ನಾನು ವೃಷಭ ರಾಶಿ ವೃಷಭ ರಾಶಿಯ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಂತಹ ಫಲಗಳು ವೃಷಭ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ತಮ್ಮೊಡನೆ ಹಂಚಿಕೊಂಡಿದ್ದೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಮಿಥುನ ರಾಶಿ, ಈ ಒಂದು ಮಿಥುನ ರಾಶಿಯವರ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳೋಣ. ಮಿಥುನ ರಾಶಿ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ರಾಶಿಗೆ ಬುಧ ಅಧಿಪತಿ, ಮಿಥುನೇ ಬುಧ ಹೇಳಿ ಕರಿತೀವಿ. ಮಿಥುನ ರಾಶಿಗೆ ಬುಧನು ಅಧಿಪತಿಯಾಗಿರ್ತಕ್ಕಂಥವನು. ಈ ರಾಶಿಯವರಿಗೆ ಜನವರಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಉಂಟಾಗ್ತಕ್ಕಂಥ ಕೆಲವೊಂದಿಷ್ಟು ಪರಿಣಾಮಗಳು ಯಾವ ರೀತಿಯಾಗಿರುತ್ತೆ, ಆ ಫಲಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡೋಣ. ಅನಿರೀಕ್ಷಿತವಾಗಿ ಕೆಲವೊಂದಿಷ್ಟು ಹಣಕಾಸಿನ ಹರಿವು ಬರ್ತಕ್ಕಂಥದ್ದು, ಎಕ್ಸ್ಪೆಕ್ಟೇಷನ್ನೇ ಮಾಡದೇ ಇರತಕ್ಕಂತಹ, ಎಕ್ಸ್ಪೆಕ್ಟೇ ಮಾಡದೇ ಇರತಕ್ಕಂಥ, ಅಂದರೆ ನಿರೀಕ್ಷೆ ಮಾಡದೇ ಇರತಕ್ಕಂತಹ ಕೆಲವೊಂದಿಷ್ಟು ಧನಾಗಮನ ಆಗ್ತಕ್ಕಂಥ ಸಾಧ್ಯತೆ. ಅದರಿಂದ ಸ್ವಲ್ಪ ಏನು ಕೇಳಿದ್ರೆ ಖುಷಿ ಅಂತಕ್ಕಂಥದ್ದು ಜೀವನದಲ್ಲಿ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಅನ್ಕೊಂಡಿರ್ತಕ್ಕಂಥ ಮುಖ್ಯ ವಿಚಾರದಲ್ಲಿ ಜಯವನ್ನು ಗಳಿಸ್ತಕ್ಕಂಥದ್ದು. ಒಂದು ಕೆಲಸವನ್ನು ಅನ್ಕೊಂಡಿರ್ತಾರೆ, ಆ ಒಂದು ಕೆಲಸದಲ್ಲಿ ಏನು ಕೇಳಿದ್ರೆ ಜಯ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ. ಮತ್ತೆ ಹೆಚ್ಚಾಗಿ ಶುಭವಾರ್ತೆಗಳು ಏನು ಕೇಳಿದ್ರೆ ಇವರಿಗೆ ಕೇಳಿ ಬರ್ತಕ್ಕಂಥದ್ದು, ಹೆಚ್ಚಾಗಿ ಶುಭ ವಾರ್ತೆಗಳನ್ನು ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಯಾರು ಅವಿವಾಹಿತರಾಗಿರ್ತಾರೆ, ಯಾರಿಗೆ ಕಲ್ಯಾಣ ಅಂತಕ್ಕಂಥದ್ದು ಆಗಿರೋದಿಲ್ಲ ಅವ್ರಿಗೂ ಕೂಡ ಜನವರಿ ಹಾಗೂ ಈ ಫೆಬ್ರವರಿ ತಿಂಗಳಲ್ಲಿ ಕಲ್ಯಾಣದ ಒಂದು ಮುನ್ಸೂಚನೆ ಬರ್ತಕ್ಕಂಥದ್ದು. ಅಂದರೆ ಯಾರಿಗೆ ವಿವಾಹ ಆಗಿರಲಿ ಅವರಿಗೆ ವಿವಾಹ ಆಗ್ತಕ್ಕಂಥ ಒಂದು ಭಾಗ್ಯ, ಸೌಭಾಗ್ಯ ಪ್ರಾಪ್ತವಾಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಜನವರಿ ಹಾಗೂ ಫೆಬ್ರವರಿ ತಿಂಗಳು ತುಂಬ ಅನುಕೂಲವಾಗಿರೋ ದಿನಗಳಾಗಿದೆ. ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಸಾಧ್ಯತೆ ತುಂಬ ಇರ್ತಕ್ಕಂಥದ್ದು ಮಿಥುನ ರಾಶಿ. ಅದೇ ರೀತಿಯಾಗಿ ನೋಡ್ತಾ ಹೋದರೆ ತಮ್ಮ ಒಂದು ಮನೆಯ ವಿಚಾರದಲ್ಲಿ ಗೃಹ ಕಾರ್ಯಗಳು ಅಂತ ಹೇಳ್ತಾರೆ, ಮನೆಯ ಒಂದು ಸ್ಥಿತಿಗತಿಗಳು, ಒಂದು ಮನೆಯಲ್ಲಿ ಏನು ಕೇಳಿದ್ರೆ ಸ್ವಲ್ಪ ಅಶಾಂತಿ ಅಂತಕ್ಕಂಥದ್ದು, ಮತ್ತೇನು ಕೇಳಿದ್ರೆ ನಿಮ್ಮನ್ನ ಮನೆಯ ಕೆಲವೊಂದಿಷ್ಟು ವಿಚಾರಗಳು ಏನು ಮಾಡ್ತಾರೆ ಕೇಳಿದ್ರೆ ಚಿಂತೆಗೆ ತಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ವ್ಯವಹಾರಿಕವಾಗಿ ಸ್ವಲ್ಪ ಅನುಕೂಲವಾದರೂ ಸಹಿತ ಒಂದು ಮನೆ ವಿಚಾರವಾಗಿ, ಗೃಹದ ವಿಚಾರವಾಗಿ, ನೀವಿರ್ತಕ್ಕಂಥ ಒಂದು ಮನೆ ವಿಚಾರವಾಗಿ ಸ್ವಲ್ಪ ಚಿಂತೆ ಕಾಡ್ತಕ್ಕಂಥದ್ದು. ಯಾಕೆ ಈ ಚಿಂತೆ ಬರುತ್ತೆ ಅಂತ ನೋಡಿದಾಗ ಹೆಂಡತಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, ಅಥವಾ ವಿರಸ ಅಂತಕ್ಕಂಥದ್ದು, ಮಾನಸಿಕವಾಗಿ ಒಬ್ರಿಗೊಬ್ರು ಕಿತ್ತಾಡ್ತಕ್ಕಂಥದ್ದು, ಅವರ ಒಂದು ಅನಾರೋಗ್ಯ ಪೀಡಿತದಿಂದ ತಮಗೂ ಕೂಡ ಬೇಜಾರಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಮಾಡ್ತಕ್ಕಂತಹ ವ್ಯವಹಾರ ಏನಿರುತ್ತೆ, ಯಾರು ಈಗ ಏನು ಕೇಳಿದ್ರೆ ಶೇರ್ ಮಾರ್ಕೆಟಿಂಗ್ ಅಂತ ಇರುತ್ತೆ, ಜೊತೆಗೆ ಏನು ಕೇಳಿದ್ರೆ ಪಾಲುಗಾರಿಕೆ ಅಂತ ಕರಿತೀವಿ. ಪಾಲುಗಾರಿಕೆ ಅಂತಂದ್ರೆ ಪಾರ್ಟ್ನರ್ಶಿಪ್ಪಲ್ಲಿ ಕೆಲವೊಂದಿಷ್ಟು ಜನರು ವ್ಯಾಪಾರ ವ್ಯವಹಾರಗಳನ್ನು ಅದು ಬಿಸ್ನೆಸ್ ಅನ್ನ ಮಾಡ್ತಿದ್ರೆ ಅವರು ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕಂದ್ರೆ ತಾವು ಪಾಲುಗಾರಿಕೆ ಮಾಡ್ಕೊಂಡಿರ್ತಕ್ಕಂಥ, ಪಾರ್ಟ್ನರ್ಶಿಪ್ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಜೊತೆಗೆ ತಮಗೆ ಮೋಸ ಆಗ್ತಕ್ಕಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಅವರಿಂದ ನಿಮಗೆ ತುಂಬಾ ಹಾನಿ ಆಗ್ತಕ್ಕಂಥ ಸಾಧ್ಯತೆ, ಅಂದ್ರೆ ಮೋಸ ಮಾಡ್ತಕ್ಕಂಥ ಸಾಧ್ಯತೆ ತುಂಬಾ ಇರುತ್ತೆ. ಅದರಿಂದ ಕೂಡ ನಿಮಗೆ ದುಃಖವಾಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ನೀವು ಮಾಡ್ತಕ್ಕಂಥ ವ್ಯವಹಾರದಲ್ಲಿ ಏನು ಕೆಲಸಗಾರರಿರ್ತಾರೋ ಅವರ ಜೊತೆಗೂ ಸಹಿತ ಜಗಳ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಸಹಪಾಠಿಗಳು ಅಂದ್ರೆ ನೀವು ಒಂದು ಉದ್ಯೋಗವನ್ನು ಅಥವಾ ವ್ಯವಹಾರವನ್ನು ಪ್ರಾರಂಭ ಮಾಡಿದ್ರಿ ಅನ್ಕೊಳ್ಳಿ, ಆ ಒಂದು ವ್ಯವಹಾರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಹಪಾಠಿಗಳು ಅಥವಾ ಏನು ಕೆಲಸಗಾರ ಏನಿರ್ತಾರೆ ನೀವು ಮಾಡ್ತಕ್ಕಂಥ ಬಿಸ್ನೆಸ್ನಲ್ಲಿ, ಅವರ ಜೊತೆಗೆ ಏನಾಗುತ್ತೆ ಸ್ವಲ್ಪ ಮನಸ್ತಾಪ ಆಗ್ತಕ್ಕಂಥದ್ದು, ಅವರ ಜೊತೆಗೆ ಜಗಳ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ವರ್ತನೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಏನು ಕೇಳಿದ್ರೆ ನಿಮ್ಮ ಒಂದು ಶಾರೀರಿಕ ದೃಷ್ಟಿಯಿಂದ ಅಂದ್ರೆ ಆರೋಗ್ಯ ದೃಷ್ಟಿಯಿಂದವ ಓ ಮೂತ್ರ ಒಂದು ಮೂತ್ರಕೋಶದ ಸಮಸ್ಯೆ ಅಂತ ಹೇಳ್ತೀವಿ, ಮೂತ್ರಪಿಂಡದ ಸಮಸ್ಯೆ ಅಂತ ಹೇಳ್ತೀವಿ, ಅಥವಾ ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅಂತ ಹೇಳ್ತೀವಿ. ಹೆಚ್ಚಾಗಿ ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಸ್ವಲ್ಪ ತಮ್ಮ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡೋದು ಉತ್ತಮ ಅಂತಕ್ಕಂಥದ್ದು ನನ್ನ ಒಂದು ವಿಚಾರ. ಜೊತೆಗೆ ಏನು ಕೇಳಿದ್ರೆ ಈ ವಿಚಾರವಾಗಿ ಸ್ವಲ್ಪ ನೆಗ್ಲೆಕ್ಟ್ ಅನ್ನ ಮಾಡದೇನೆ ಅದಕ್ಕೆ ಏನು ಕೇಳಿದ್ರೆ ವೈದ್ಯರ ಬಳಿಗೆ ಹೋಗಿ, ಅಂದ್ರೆ ಹಾಸ್ಪಿಟ್ಲಿಗೆ ಹೋಗಿ ಆ ವೈದ್ಯರ ಹತ್ರ, ಡಾಕ್ಟರ್ಸ್ ಹತ್ರ ಕಂ ಕಂಪ್ಲೀಟ್ ಆಗಿ ಅದರ ಬಗ್ಗೆ ಏನು ಕೇಳಿದ್ರೆ ತಿಳ್ಕೊಳ್ತಕ್ಕಂಥದ್ದು ಮತ್ತು ಅದಕ್ಕಿರ್ತಕ್ಕಂಥ ಸಮಸ್ಯೆನ ಚಿಕ್ಕದಾಗಿರ್ಬೇಕಾದ್ರೆ ನಿವಾರಣೆ ಮಾಡ್ಕೋಬೇಕು. ತುಂಬಾ ದೊಡ್ಡ ಪ್ರಮಾಣದಲ್ಲಿ ಹೋದಾಗ ಏನಾಗುತ್ತೆ ಕೇಳಿದ್ರೆ ನಾವು ಅನ್ಕೊಂಡಿರ್ತಕ್ಕಂಥ ಆರೋಗ್ಯ ಸ್ಥಿತಿ ಬದಲಾವಣೆ ಆಗತ್ತೆ. ಏನು ಸಂಪಾದನೆ ಮಾಡಿರ್ತೀವಿ ಅಷ್ಟು ಆರೋಗ್ಯಕ್ಕೆ ಅದನ್ನು ಬಳಸಬೇಕಾಗತ್ತೆ. ಹಾಗಾಗಿ ಚಿಕ್ಕ ಪ್ರಮಾಣದಲ್ಲಿ ಇರ್ಬೇಕಾದ್ರೆ ನಮಗೆ ಸೂಕ್ಷ್ಮ ಗೊತ್ತಾದ ತಕ್ಷಣ ಏನು ಮಾಡಿ ಕೇಳಿದ್ರೆ ಸಂಬಂಧಪಟ್ಟ ಹಾಗೆ ವೈದ್ಯರ ಹತ್ರ ಹೋಗಿ, ಹಾಸ್ಪಿಟ್ಲಿಗೆ ಹೋಗಿ ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನವನ್ನು ಪಡಬೇಕು.
ಇನ್ನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಏನೂ ಸಮಸ್ಯೆ ಇಲ್ಲ, ಅವರು ಚೆನ್ನಾಗಿ ಓದಲಿಕ್ಕೆ ಒಳ್ಳೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಮಿಥುನ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳು ಹೇಳ್ತಾ ಇದ್ದೀನಿ. ಓದಲಿಕ್ಕೆ ತುಂಬ ಅನುಕೂಲಕರವಾದ ದಿನಗಳು. ಜೊತೆಗೆ ಹೈಯರ್ ಎಜುಕೇಷನ್ ಯಾರು ಮಾಡ್ಬೇಕಂತ ಅವ್ರಿಗೂ ಕೂಡ ತುಂಬ ಒಳ್ಳೆಯ ದಿನಗಳು ಅಂತ ಹೇಳ್ಬೋದು. ಅದರ ಜೊತೆಗೆ ಈ ಒಂದು ಸಾಂಸಾರಿಕವಾಗಿ ಏನು ಕೇಳಿದ್ರೆ ಸ್ವಲ್ಪ ಮನೆಯಲ್ಲಿ ಹೆಂಡತಿ ಆರೋಗ್ಯದ ಹದಗೆಡೋ ಜೊತೆಗೆ ಮಾನಸಿಕವಾಗಿ ಕೆಲವೊಂದಿಷ್ಟು ಏನಾಗುತ್ತೆ ಕೇಳಿದ್ರೆ ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂಥ, ಹೆಂಡತಿ ಜಗಳ, ಮಕ್ಕಳ ಜೊತೆಗೆ ಜಗಳ ಆಗ್ತಕ್ಕಂಥದ್ದು, ಮನೆಯಲ್ಲಿ ತಂದೆ ತಾಯಿಗಳು ಜಗಳ ಮಾಡ್ಕೊಳ್ತಕ್ಕಂಥದ್ದು, ಸಂಸಾರದಲ್ಲಿ ಸ್ವಲ್ಪ ಸುಖ ಅಂತಕ್ಕಂಥ ಸ್ವಲ್ಪ ಕಡಿಮೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ವರ್ತನೆಯನ್ನು ಮಾಡಬೇಕು. ಈ ಒಂದು ಎಲ್ಲ ರೀತಿಯಾದಂಥ ದೃಷ್ಟಿಕೋನಗಳಿದೆ, ಇದರಿಂದ ತಾವು ಪಾರಾಗಬೇಕು ಅಂತಂದರೆ ಜನವರಿ ಹಾಗೂ ಫೆಬ್ರವರಿ ತಿಂಗಳು ಹೆಚ್ಚಾಗಿ ನೀವು ಗುರುಗಳನ್ನು ಆರಾಧನೆ ಮಾಡಿ, ಹೆಚ್ಚು ಹೆಚ್ಚು ಗುರು ಆರಾಧನೆಗಳನ್ನು ಮಾಡ್ತಕ್ಕಂಥದ್ದು, ಗುರು ಸೇವೆಯನ್ನು ಮಾಡ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ಒಂದು ತಿಂಗಳು ಅನುಕೂಲವಾಗ್ತದೆ. ಜೊತೆಗೆ ಅಗತ್ಯವಿರತಕ್ಕಂಥ ವಸ್ತುಗಳು ಏನಿರುತ್ತೆ ಅವುಗಳನ್ನು ತೆಗೆದುಕೊಳ್ಳಲಿಕ್ಕೆ ಜೀವನಕ್ಕೆ ಬೇಕಾಗಿರತಕ್ಕಂಥ ಅಗತ್ಯ ವಸ್ತುಗಳು ಏನಿರುತ್ತೆ, ಒಂದು ಸಾಮಗ್ರಿ, ಮನೆಯ ಒಂದು ಊಟ ಮಾಡ್ತಕ್ಕಂಥ ಪದಾರ್ಥಗಳಿರ್ಬೋದು, ಏನು ಕೇಳಿದ್ರೆ ಬೇರೆ ಬೇರೆ ಅವಶ್ಯಕವಾಗಿರ್ತಕ್ಕಂತಹ ಕೆಲವೊಂದಿಷ್ಟು ಪದಾರ್ಥಗಳಿರ್ಬೋದು, ಸಾಮಗ್ರಿಗಳಿರ್ಬೋದು, ಅವುಗಳನ್ನು ಕೊಳ್ಳಿಕ್ಕೆ ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತಾ ಹೋಗುತ್ತೆ ಅಂತ ಬರುತ್ತೆ. ಅಂದರೆ ಜೀವನಕ್ಕೆ ಅವಶ್ಯಕವಾಗಿ ಬೇಕಾಗಿರತಕ್ಕಂಥ ಕೆಲವಷ್ಟು ಪದಾರ್ಥಗಳನ್ನು ಕೊಳ್ಳಲಿಕ್ಕೆ ಈ ತಿಂಗಳು ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ. ಹಾಗಂತೇಳಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಲ್ಲ, ಸ್ವಲ್ಪ ಕಷ್ಟ ಆಗ್ತಕ್ಕಂಥ. ಜೊತೆಗೆ ಏನು ಕೇಳಿದ್ರೆ ಸಾಧ್ಯವಾದಷ್ಟು ಏನು ಕೇಳಿದ್ರೆ ಈ ರೀತಿಯಾದಂಥ ಡಿಪ್ರೆಷನ್ಗೆ ಒಳಗಾದಾಗ, ಅಂದರೆ ಮನೆಯಲ್ಲಿ ಹೆಂಡತಿಗೆ ಆರೋಗ್ಯ ಸರಿ ಇಲ್ಲ, ವ್ಯವಹಾರದಲ್ಲಿ ಕಷ್ಟ ಉಂಟು, ಹಾ ಕೆಲಸಗಾರರು ನಮ್ಮ ಜೊತೆಗೆ ಜಗಳ ಆಡ್ತಾರೆ, ಕೆಲಸಗಾರರು ಕೂಡ ಸಹಕಾರ ಕೊಡ್ತಾ ಇಲ್ಲ, ಮನೆಯಲ್ಲಿ ಕಿರಿಕಿರಿ, ಹೀಗೆಲ್ಲ ಇದ್ದಾಗ ಏನಾಗುತ್ತೆ ಕೇಳಿದ್ರೆ ವ್ಯಸನಕ್ಕೆ ಬಲಿ ಆಗ್ತಕ್ಕಂಥ ಒಂದು ಕಾರಣ ಇರುತ್ತೆ. ವ್ಯಸನಕ್ಕೆ ಅಂದ್ರೆ ದುಶ್ಚಟಗಳಿಗೆ, ಮದ್ಯಪಾನ ಧೂಮಪಾನ ಮಾಡ್ತಕ್ಕಂತಹ ಪ್ರಸಂಗ ಬರ್ತಕ್ಕಂಥ ಸಾಧ್ಯತೆ. ದಯವಿಟ್ಟು ಆ ಒಂದು ಮದ್ಯಪಾನ ಧೂಮಪಾನದಿಂದ ದೂರ ಇರಿ. ಈ ದುಶ್ಚಟಗಳಿಂದ ನೀವು ದೂರ ಇದ್ದಿದ್ದೇ ನಿಜ ಆದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಈ ಒಂದು ಮಾಸದಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷಿಸ್ಬೋದು ನಾವು. ಜೊತೆಗೆ ಏನು ಕೇಳಿದ್ರೆ ಸಾಧ್ಯವಾದ್ರೆ ಏನು ಮಾಡಿ ಕೇಳಿದ್ರೆ ಸ್ವಲ್ಪ ದುಂದು ವೆಚ್ಚವನ್ನು ಕಡಿಮೆ ಮಾಡಿ. ಹಣ ಪ್ರಥಮ ಹಂತದಲ್ಲಿ ಬರುತ್ತೆ, ಬಂದರೂ ಕೂಡ ಅದನ್ನು ಒಳ್ಳೆಯ ರೀತಿಯಲ್ಲಿ ಬಳಸಬೇಕು. ದುಂದುವೆಚ್ಚವನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ದುಂದುವೆಚ್ಚ ಮಾಡ್ತಕ್ಕಂತಹ ಪ್ರಸಂಗಗಳು ಈ ಒಂದು ಜನವರಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ದುಂದುವೆಚ್ಚ ಮಾಡ್ಲಿಕ್ಕೆ ಹೋಗಬೇಡಿ. ಸಾಧ್ಯವಾದ್ರೆ ಏನು ಮಾಡಿ ಕೇಳಿದ್ರೆ ನಿಮ್ಮ ಒಂದು ಒತ್ತಡವನ್ನ, ಶಾರೀರಿಕವಾಗಿರ್ತಕ್ಕಂಥದ್ದು, ಕೆಲಸ ಕಾರ್ಯಗಳಿರ್ತಕ್ಕಂಥ ಒತ್ತಡಗಳನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ಹೆಚ್ಚು ಹೆಚ್ಚು ಸಾಧ್ಯವಾದರೆ ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡ್ತಾ ಬನ್ನಿ. ಮಿಥುನ ರಾಶಿಯವರು ನಿಮಗಿರ್ತಕ್ಕಂಥ ಸಮಸ್ಯೆಗಳು ಮತ್ತು ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೇಕು, ಅನುಕೂಲವಾಗಬೇಕು ಈ ತಿಂಗಳ ನಮಗನಾಗಿದ್ರೆ ಇರತಕ್ಕಂಥ ಈ ಅನಾರೋಗ್ಯ ಸಮಸ್ಯೆಗಳು, ಗೃಹ ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ ವಿಘ್ನಗಳು, ಮಾಡ್ತಕ್ಕಂಥ ವ್ಯವಹಾರ ಕ್ಷೇತ್ರ ವಿಘ್ನಗಳು ನಿವಾರಣೆ ಆಗ್ಬೇಕಂದ್ರೆ ಖಂಡಿತವಾಗಲೂ ಕೂಡ ಮಂಗಳವಾರದಂದು ಸಾಧ್ಯವಾದರೆ ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡಿ, ಖಂಡಿತವಾಗ್ಲೂ ಕೂಡ ತಮಗೆ ಅನುಕೂಲವಾಗುತ್ತೆ. ಜೊತೆಗೆ ಏನ್ ಮಾಡಿ ಕೇಳಿದ್ರೆ, ಸಾಧ್ಯವಾದರೆ ಏನ್ ಮಾಡಿ ಕೇಳಿದ್ರೆ ಪ್ರತಿ ಮಂಗಳವಾರದಂದು ಆಂಜನೇಯ ಸ್ವಾಮಿಗೆ ಅನುಕೂಲವಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕಂದ್ರೆ ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿಗೆ ಸ್ವಲ್ಪ ತುಳಸಿಯನ್ನ ಸಮರ್ಪಣೆ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಅನುಕೂಲವಾಗುತ್ತೆ. ಇನ್ನು ರಾಜಕಾರಣಿಗಳಿಗಾಗಿರ್ಬೋದು ಅಥವಾ ಸರ್ಕಾರಿ ನೌಕರಿಯನ್ನ ಮಾಡ್ತಕ್ಕಂಥವರಾಗಿರ್ಬೋದು, ಅಷ್ಟೊಂದು ಈ ಮಾಸ ಅವರಿಗೆ ಉತ್ತಮ ಆಗಿರೋದಿಲ್ಲ. ಜನವರಿ ಹಾಗೂ ಫೆಬ್ರವರಿ ತಿಂಗಳು ಸ್ವಲ್ಪ ಅಷ್ಟಕ್ಕಷ್ಟೇ. ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸರ್ಕಾರಿ ಹುದ್ದೆಗಳಲ್ಲಿ ಸರ್ಕಾರಿ ನೌಕರಿಯನ್ನು ಕೆಲಸ ಮಾಡ್ತಕ್ಕಂಥವ್ರಿಗೆ ಅಷ್ಟೊಂದು ಈ ಒಂದು ಏನು ಕೇಳಿದ್ರೆ ಈ ಮಾಸ ಅಷ್ಟು ಅನುಕೂಲಕರವಾಗಿರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಇರುತ್ತೆ, ಸರಿನಾ? ಜೊತೆಗೆ ಏನು ಕೇಳಿದ್ರೆ ಬೇರೆ ಬೇರೆ ವ್ಯಾಪಾರ ಮಾಡ್ತಕ್ಕಂಥವ್ರು ಅವರಿಗೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಲಾಭ ಆಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಸಿನಿಮಾ ರಂಗಗಳಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಕಲಾ ಕ್ಷೇತ್ರಗಳಲ್ಲಾಗಿರ್ಬೋದು, ಅವ್ರು ಕೆಲಸ ಮಾಡೋರಿಗೆ ಅವರು ಕೂಡ ತಕ್ಕ ಪ್ರಮಾಣದಲ್ಲಿ ಲಾಭ ಅಂತಕ್ಕಂಥದ್ದು ಇರುತ್ತೆ. ಈ ಎಲ್ಲ ರೀತಿಯಂತಹ ಸಮಸ್ಯೆಗಳಿಗೆ ಏನು ಮಾಡ್ಬೇಕು ಕೇಳಿದ್ರೆ ತಾವು ಸಾಧ್ಯವಾದರೆ ನಿಮ್ಮ ಕುಲದೇವರ ಆರಾಧನೆ ಮಾಡೋದನ್ನ ಹವ್ಯಾಸ ಮಾಡ್ಕೊಳ್ಳಿ. ಕುಲದೇವರನ್ನ ಹೆಚ್ಚೆಚ್ಚು ಆರಾಧನೆ ಮಾಡ್ತಾ ಬನ್ನಿ. ಜೊತೆಗೆ ಸಾಧ್ಯವಾದರೆ ಏನು ಕೇಳಿದ್ರೆ ಪಂಚಾಕ್ಷರಿ ಮಂತ್ರವನ್ನ ಪಠಣೆ ಮಾಡಿ. ಗೊತ್ತಿತ್ತು ನಮಗೆ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನ ನೂರ ಎಂಟು ಬಾರಿ ಪ್ರತಿನಿತ್ಯ ಬಳಸ್ತಾ ಹೋದಲ್ಲಿ ಸ್ವಲ್ಪ ಅನುಕೂಲವಾಗ್ತಕ್ಕಂಥದ್ದು. ಜನವರಿ ತಿಂಗಳಲ್ಲಿ ಅಷ್ಟಾಗಿ ನಿಮಗೆ ಶುಭಫಲಗಳು ಪ್ರಾಪ್ತವಾಗೋದಿಲ್ಲ, ಬಟ್ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅನುಕೂಲವಾಗ್ತಕ್ಕಂಥದ್ದು. ಏನಾಗುತ್ತೆ ಕೇಳಿದ್ರೆ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಸ್ವಲ್ಪ ನಿರ್ವಿಘ್ನವಾಗಿ ನೆರವೇರ್ತಕ್ಕಂಥದ್ದು. ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ನಾನು ಆಗಲೇ ಹೇಳಿದ ಕಲ್ಯಾಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಅನುಕೂಲವಾಗ್ತಕ್ಕಂಥದ್ದು. ಯಾರ್ಯಾರಿಗೆ ವಿಳಂಬ ಆಗ್ತಾ ಇದೆ ಸಂತಾನ ಹಾಗೂ ಕಲ್ಯಾಣ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಏನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ, ನಂಬಿಕೆ ಇರಲಿ ಅಷ್ಟೇ, ಸರಿನಾ? ನಾನು ಹೇಳಿರ್ತಕ್ಕಂಥ ದೇವತೆಗಳನ್ನು ಆರಾಧನೆ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಅನುಕೂಲವಾಗುತ್ತೆ. ಇನ್ನು ಏನು ಕೇಳಿದ್ರೆ ಸಮಾಜದಲ್ಲಿ ಕೂಡ ಫೆಬ್ರವರಿ ತಿಂಗಳಲ್ಲಿ ಒಳ್ಳೆಯ ಗೌರವ ಸಿಗುತ್ತೆ, ಒಳ್ಳೆಯ ಸ್ಥಾನಮಾನ ಗೌರವ, ಮಾಡ್ತಕ್ಕಂಥ ಕೆಲಸದಲ್ಲಿ ಬಡ್ತಿ ಆಗಿರ್ಬೋದು, ಹಾ ಮತ್ತೇನು ಕೇಳಿದ್ರೆ ವ್ಯವಹಾರದಲ್ಲಿ ಉನ್ನತಿ ಆಗ್ತಕ್ಕಂಥದ್ದು, ಪ್ರಗತಿ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗುತ್ತೆ. ಆ ಜೊತೆಗೆ ಏನು ಕೇಳಿದ್ರೆ ಮನೆಯ ಒಂದು ವಾತಾವರಣದಲ್ಲೂ ಕೂಡ ಏನು ಹಿಂದೆ ಸ್ವಲ್ಪ ವಾತಾವರಣ ಹದಗೆಟ್ಟಿತ್ತು, ಆ ಮನೆಯ ವಾತಾವರಣದಲ್ಲೂ ಕೂಡ ಏನಾಗುತ್ತೆ ಕೇಳಿದ್ರೆ ಶುಚಿಯಾಗಿರ್ತಕ್ಕಂಥ, ನೆಮ್ಮದಿ ಆಗಿರ್ತಕ್ಕಂಥ, ಸುಖವಾಗಿರ್ತಕ್ಕಂಥ ವಾತಾವರಣ ಪುನರ್ನಿರ್ಮಾಣ ಆಗುತ್ತೆ. ಏನು ಹಿಂದೆ ಸ್ವಲ್ಪ ಹೆಂಡತಿಯ ಆರೋಗ್ಯದಲ್ಲಿ ಸುಧಾರಣೆ ಇಲ್ಲ, ಸ್ವಲ್ಪ ಗ್ರಹಕ ಗ್ರಹ ಕೆಲಸಗಳಲ್ಲಿ ವಿಘ್ನ ಬರ್ತಾ ಇತ್ತು, ಅಶಾಂತಿ ತಲೆದೂರಿತ್ತು, ಇವೆಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಮನೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ವಾತಾವರಣ, ತಮಗೂ ಕೂಡ ಒಳ್ಳೆಯ ಒಂದು ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಕಾಣಿಸ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಜ್ಞಾನ ವೃದ್ಧಿ ಆಗ್ತಕ್ಕಂಥದ್ದು. ಮನೆಯಲ್ಲಿ ಮಕ್ಕಳಿಗೆ ಏನು ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ ತಿಂಗಳು ಫೆಬ್ ಜನವರಿ ಹಾಗೂ ಫೆಬ್ರವರಿ ತಿಂಗಳು ಮಕ್ಕಳಿಗೆ ಜ್ಞಾನಾರ್ಜನೆ ಅಂತಕ್ಕ ಹೆಚ್ಚಿಗೆ ಆಗ್ತಕ್ಕಂಥದ್ದು. ಹಾಗಾಗಿ ಆ ವರ್ಷದ ಮೊದಲನೇ ತಿಂಗಳು ಇವುಗಳಾಗಿರೋದ್ರಿಂದ ಏನು ಮಾಡಿ ಕೇಳಿದ್ರೆ ಮಕ್ಕಳಿಗೆ ಸಾಧ್ಯವಾದರೆ ಹೈಯರ್ ಎಜುಕೇಷನ್ ಮಾಡೋರಿಗೆ ಎಲ್ಲರಿಗೂ ಪ್ರೋತ್ಸಾಹ ನೀಡಿ, ಖಂಡಿತವಾಗಲೂ ಕೂಡ ಅವರಿಗೆ ಒಳ್ಳೆಯ ಒಂದು ಜ್ಞಾನ ಪ್ರಾಪ್ತವಾಗುತ್ತೆ. ಅದೇ ರೀತಿಯಾಗಿ ಏನು ಕೇಳಿದ್ರೆ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲೂ ಕೂಡ ಏನು ಕೇಳಿದ್ರೆ ಸುಖ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ. ಹಿಂದೆ ಇರತಕ್ಕಂಥ ಕೆಲವಷ್ಟು ಕಷ್ಟಗಳು ನಿವಾರಣೆ ಆಗಲಿ, ಗಂಡ ಹೆಂಡತಿ ಮಧ್ಯೆ ಒಳ್ಳೆಯ ಸಾಮರಸ್ಯ ಬರ್ತಕ್ಕಂಥದ್ದು ಪ್ರಾರಂಭವಾಗುತ್ತೆ, ಸಂಸಾರದಲ್ಲಿ ಸುಖ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಇನ್ನು ಪ್ರಯಾಣದ ವಿಚಾರವಾಗಿ ನೋಡೋದಾದ್ರೆ ಏನು ಕೇಳಿದ್ರೆ ಬೇರೆ ಬೇರೆ ಕಡೆಗೆ ಸ್ವಲ್ಪ ಪ್ರಯಾಣವನ್ನು ಮಾಡಬೇಕಾಗತ್ತೆ ವ್ಯವಹಾರಿಕ ದೃಷ್ಟಿಯಿಂದವ. ಅಲ್ಲಿ ಕೊಂಚ ಪ್ರಮಾಣದ ಲಾಭ ಅಂತಕ್ಕಂಥದ್ದು ಕೂಡ ಪ್ರಾಪ್ತವಾಗುತ್ತೆ. ಅಂದ್ರೆ ನೀವು ಅನ್ಕೊಂಡಂಗೆ ಆಗಿಲ್ಲ ಅಂದ್ರೂ ಕೂಡ ಕೊಂಚ ಪ್ರಮಾಣದ ಲಾಭ ಆಗುತ್ತೆ, ಅದು ನಷ್ಟ ಅಂತೂ ಆಗೋದಿಲ್ಲ. ಜೊತೆಗೆ ಏನು ಕೇಳಿದ್ರೆ ಈ ಸರ್ಕಾರಿ ನೌಕರಿ ಮಾಡ್ತಕ್ಕಂಥವರಿಗೆ ನಾನು ಆಗಲೇ ಹೇಳಿದೆ, ರಾಜಕೀಯ ವ್ಯಕ್ತಿಗಳಿಗೆ ಜನವರಿ ತಿಂಗಳಲ್ಲಿ ಒಂದು ಪ್ರಮಾಣದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹೇಗಿರುತ್ತೋ ಅದೇ ಅದೇ ಪ್ರಮಾಣದಲ್ಲಿ ಏನಾಗುತ್ತೆ ಕೇಳಿದ್ರೆ ಫೆಬ್ರವರಿ ತಿಂಗಳಲ್ಲೂ ಸಹಿತ ಅಷ್ಟೇ ಪ್ರಮಾಣದಲ್ಲಿ ಏನಾಗುತ್ತೆ ಕೇಳಿದ್ರೆ ಫಲಗಳು ಪ್ರಾಪ್ತವಾಗುತ್ತೆ. ಅಂದರೆ ಹೆಚ್ಚಿಗೆ ಒಂದಿಷ್ಟು ಫಲಗಳು ಪ್ರಾಪ್ತವಾಗೋದಿಲ್ಲ, ಸ್ವಲ್ಪ ನಷ್ಟದ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗಿರೋದು, ವ್ಯವಹಾರ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನೆರವೇರ್ತಕ್ಕಂಥದ್ದು. ಇನ್ನು ನಿಮ್ಮ ತಂದೆ ತಾಯಿಯ ಸಂಬಂಧಪಟ್ಟ ಹಾಗೆ ಅವರ ಒಂದು ಒಳ್ಳೆಯ ಆರೋಗ್ಯವನ್ನು ನೋಡ್ಕೊಳ್ತಾ ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಆ ತಂದೆ ತಾಯಿಯ ಸೇವೆಯನ್ನು ಮಾಡೋದನ್ನು ಮರಿಬೇಡಿ. ಇದರಿಂದ ನಿಮಗಾಗ್ತಕ್ಕಂಥ ಕೆಲವಷ್ಟು ವಿಪತ್ತುಗಳೇನಿರುತ್ತೆ ಅವೆಲ್ಲ ನಿವಾರಣೆ ಆಗುತ್ತೆ. ಹಾಗಾಗಿ ಗುರುವಿನ ಒಂದು ಸೇವೆ ಜೊತೆಗೆ ನಿಮ್ಮ ತಂದೆ ತಾಯಿಯ ಒಂದು ಆರೋಗ್ಯ ಹಾಗೂ ಅವರ ಒಂದು ಏನು ಕೇಳಿದ್ರೆ ಸೇವೆಯನ್ನು ಮಾಡೋದಕ್ಕೆ, ಅವರ ಅನಾರೋಗ್ಯ ಪೀಡಿತರಾಗಿದ್ದರು ಸೇವೆಯನ್ನು ಮಾಡಲಿಕ್ಕೆ ಹಿಂಜರಿಬೇಡಿ. ಖಂಡಿತವೂ ಕೂಡ ಅವರ ಒಂದು ಆರಾಧನೆ ಮತ್ತು ಅವರ ಒಂದು ಸೇವೆಯನ್ನು ಮಾಡಿ ನಿಮಗೆ ಖಂಡಿತವಾಗಲೂ ಅನುಕೂಲವಾಗುತ್ತೆ ಅಂತಕ್ಕಂಥದ್ದು. ಇನ್ನು ಏನು ಕೇಳಿದ್ರೆ ವಾಹನ, ಎಷ್ಟೋ ಜನ ನೀವು ಡ್ರೈವರ್ ಕೆಲಸ ಮಾಡ್ತಾ ಇರ್ತೀರಿ. ಯಾಕಂದ್ರೆ ಬೇರೆ ವೃತ್ತಿ ಅಂತ ಸಮಾಜ ಅಂದಮೇಲೆ ಬೇರೆ ಬೇರೆ ವೃತ್ತಿ ಮಾಡ್ತಕ್ಕಂಥ ಜನ ಇರ್ತಾರೆ. ಹಾಗಾಗಿ ಈ ಒಂದು ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಫೆಬ್ರವರಿ ತಿಂಗಳಲ್ಲಿ ಆದಷ್ಟು ಏನು ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಏನು ಕೇಳಿದ್ರೆ ಶನಿಯ ದೃಷ್ಟಿ ಕಾರಣದಿಂದಾಗಿ ಏನಾಗುತ್ತೆ ಕೇಳಿದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ಈ ಅಪಘಾತಗಳು, ವಾಹನ ಅಪಘಾತಗಳಾಗ್ತಕ್ಕಂಥದ್ದು, ಬಿದ್ದು ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು ಈ ಥರ ಇರುತ್ತೆ. ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಪರಿಹಾರ ಇದ್ದೇ ಇರುತ್ತೆ. ಹಾಗಾಗಿ ಈ ವಾಹನ ಅಪಘಾತಗಳಾಗ್ತಕ್ಕಂಥದ್ದು, ಬಿದ್ದು ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು, ಘಾಸಿ ಮಾಡ್ಕೊಳ್ತಕ್ಕಂಥದ್ದು, ಶರೀರದ ಅಂಗಾಂಗಗಳಲ್ಲಿ ಏನು ಕೂಡ ನ್ಯೂನತೆ ಕಾಣ್ತಕ್ಕಂಥದ್ದು ಹಿಂಗೆಲ್ಲ ಇರುತ್ತೆ. ಹಾಗಾಗಿ ಈ ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥವ್ರು ಏನು ಮಾಡಿಕೊಳ್ಳೋದು ಸ್ವಲ್ಪ ಜಾಗರೂಕರಾಗಿ ಇರಬೇಕಾಗುತ್ತೆ. ಜೊತೆಗೆ ಮತ್ತೆ ನೋಡಿದಾಗ ಆಯುಧಗಳಿಂದ ಗಾಯ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ, ಬೇರೆ ಬೇರೆ ಆಯುಧಗಳು, ಕತ್ತಿ, ಚಾಕು ಅಂತ ಏನೋ ಏನು ಕರಿತೀರಿ, ಮನೆಯಲ್ಲಿ ಅದನ್ನು ಬಳಸ್ಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಬಳಸ್ಬೇಕಾಗತ್ತೆ ಮತ್ತು ಅವುಗಳಿಂದ ದೂರ ಇರಬೇಕು. ಅಂದಾಗ ಅವುಗಳಿಂದ ನಮಗೆ ತೊಂದರೆ ಆಗೋದಿಲ್ಲ. ಅದನ್ನು ಬಳಸ್ಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಬಳಸಿ ಅಂತಕ್ಕಂಥದ್ದು. ಮತ್ತೆ ಏನು ಕೇಳಿದ್ರೆ, ಉತ್ತಮವಾಗಿರ್ತಕ್ಕಂತಹ ಆರೋಗ್ಯ ದೃಷ್ಟಿಯಿಂದ ನೋಡೋದಾದ್ರೆ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಶರೀರದಲ್ಲಿ ರಕ್ತಹೀನತೆ ಅಂತಕ್ಕಂಥದ್ದು ಉಂಟಾಗುತ್ತೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ. ಹಾಗಾಗಿ ರಕ್ತಹೀನತೆ ಉಂಟಾಗಬಾರ್ದು ಏನು ಮಾಡಬೇಕು? ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆ ಮಾಡಬೇಕು, ಸರಿಯಾದ ಪ್ರಮಾಣದಲ್ಲಿ ವಿಟಮಿನ್ ಇರ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡಬೇಕು, ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡಬೇಕು. ಹಾಗಾಗಿ ಆ ರಕ್ತಹೀನತೆ ಅಂತಕ್ಕಂಥ ದೂರ ಆಗಬೇಕಂದ್ರೆ ಆ ಏನು ಕೇಳಿದ್ರೆ ಆ ರಕ್ತ ಹೆಚ್ಚಿಗೆ ಆಗ್ತಕ್ಕಂಥ ಸೊಪ್ಪು ತರಕಾರಿಗಳನ್ನೆಲ್ಲ ಸೇವನೆ ಮಾಡ್ತಾ ಬನ್ನಿ, ರಕ್ತಹೀನತೆ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ, ಅದು ಉಂಟಾಗೋದಿಲ್ಲ. ಜೊತೆಗೆ ಈ ರೀತಿಯಂಥ ವಾಹನವನ್ನು ಓಡಿಸ್ತಕ್ಕಂಥವರ, ಡ್ರೈವರ್ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಬೇರೆ ಬೇರೆ ವಾಹನಗಳನ್ನ ಚಲಾವಣೆ ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ಓನ್ ವೆಹಿಕಲ್ಗಳನ್ನ ಡ್ರೈವ್ ಮಾಡ್ತಕ್ಕಂಥ ಇರ್ಬೋದು. ಏನು ಮಾಡಿ ಕೇಳಿದ್ರೆ, ಸಾಧ್ಯವಾದರೆ ನಾನು ಹೇಳ್ದಾಗಲೇ ಹೇಳ್ದಾಗೆ ಪ್ರತಿ ಮಂಗಳವಾರದಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಕ್ಕಂಥದ್ದು, ಒಂದು ತುಳಸಿಯಲ್ಲಿ ಅರ್ಚನೆ ಮಾಡ್ತಕ್ಕಂಥದ್ದು, ಸಾಧ್ಯವಾದರೆ ಆ ಒಂದು ಆಂಜನೇಯ ಸ್ವಾಮಿ ಪಾದಕ್ಕೆ ಎರಡು ಲಿಂಬೆಹಣ್ಣನ್ನು ಇಟ್ಟು ಅದನ್ನು ಪ್ರಾರ್ಥನೆ ಮತ್ತು ಪೂಜನೆ ಮಾಡಿ ಅವನ ಒಂದು ವರಪ್ರಸಾದ ರೂಪದಲ್ಲಿ ಅದನ್ನು ನೀವು ಓಡಿಸ್ತಕ್ಕಂಥ ವೆಹಿಕಲ್ಗಳಲ್ಲಿ ಅದನ್ನ ಇಟ್ಕೊಳ್ಳಿ. ಯಾಕಂದ್ರೆ ಇದರಿಂದ ಅಪಮೃತ್ಯು ಕಂಟಗಳು ಮತ್ತೆ ಏನು ಕೇಳಿದ್ರೆ ದುಷ್ಟಶಕ್ತಿಯ ಸಂಚಾರ ಅಂತಕ್ಕಂಥ ಕಡಿಮೆ ಆಗುತ್ತೆ. ದೃಷ್ಟಿ ಅಂತಕ್ಕಂಥ ಕಡಿಮೆ ಆದಾಗ ನಿಮ್ಗೆ ಏನಾಗುತ್ತೆ, ಅಪಾಯಗಳಾಗತಕ್ಕಂಥ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಆ ಆಂಜನೇಯ ಸ್ವಾಮಿ ಆಶೀರ್ವಾದ ಸದಾಕಾಲವಾಗಿ ನಿಮ್ಮಲ್ಲಿ ಇರಲಿ ಅಂತ ಹೇಳ್ಕೊಂಡು ಅಲ್ಲಿ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಆ ಲಿಂಬೆಹಣ್ಣು ತೆಗೆದುಕೊಂಡು ಬಂದು ಒಂದು ಲಿಂಬೆಹಣ್ಣು ದೃಷ್ಟಿ ತೆಗೆದು ಮತ್ತೊಂದು ಲಿಂಬೆಹಣ್ಣನ್ನ ನಿಮ್ಮ ಒಂದು ಡ್ಯಾಶ್ ಬೋರ್ಡ್ ಅಂತ ಏನಿರುತ್ತೆ ಗಾಡಿಗಳಲ್ಲಿ, ಕಾರ್ಗಳಲ್ಲಿ, ವೆಹಿಕಲ್ಗಳಲ್ಲಿ ಅಲ್ಲಿ ಇಟ್ಕೊಳ್ತಕ್ಕಂಥದ್ದು. ಇದು ನಿಮಗೆ ನಿಮಗೆ ಹಾಗೂ ನಿಮ್ಮ ವಾಹನಕ್ಕೆ ರಕ್ಷಣೆ ಅಂತ ಹೇಳ್ಬೋದು. ಮತ್ತೆ ಪ್ರತಿ ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿನ ಆರಾಧನೆ ಮಾಡ್ತಾ ಬನ್ನಿ, ನಿಮಗೆ ಒಂದು ಶತ್ರು ಬಾಧೆ ದೃಷ್ಟಿದೋಷ ತಾಗೋದಿಲ್ಲ. ಅದೇ ರೀತಿಯಾಗಿ ಏನು ಕೇಳಿದ್ರೆ, ನಿಮ್ಮ ಜೊತೆಗೆ ಇರ್ತಕ್ಕಂತಹ ನಿಮ್ಮ ಸಹೋದರರು, ತಂದೆ ತಾಯಿಗಳು ಅವರಿಗೆಲ್ಲ ಗೌರವ ನೀಡಿ. ಯಾಕಂದ್ರೆ ಮನಸ್ತಾಪಗಳಾಗತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಈ ಒಂದು ತಿಂಗಳಲ್ಲಿ ನಿಮಗೆ ಮಿಥುನ ರಾಶಿಯವರಿಗೆ. ನಿಮ್ಮ ಒಡ ಹುಟ್ಟಿದವರು ಸ್ನೇಹಿತರಿರ್ತಾರೆ, ಒಡ ಹುಟ್ಟಿದವರು ಇರ್ತಾರೆ, ಹಿರಿಯರಿರ್ತಾರೆ, ಅವರ ಜೊತೆಗೆ ಸಾಧ್ಯವಾದಷ್ಟು ಏನು ಕೇಳಿದ್ರೆ ಹೊಂದಾಣಿಕೆ ಜೀವನ ಮಾಡಿ. ಯಾಕಂದ್ರೆ ಮನಸ್ತಾಪ ಆಗ್ತಕ್ಕಂಥ, ಜಗಳ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಅವ್ರ ಜೊತೆಗೆ ಗೌರವದಿಂದ ಪ್ರೀತಿಯಿಂದ ನಡ್ಕೊಳ್ಳಿ, ಖಂಡಿತವಾಗಲೂ ಒಳ್ಳೇದಾಗತ್ತೆ. ಹ್ಮ್ ಇನ್ನು ವ್ಯಾಪಾರ ಮಾಡ್ತಕ್ಕಂಥವ್ರು ಆಗಿರ್ಬೋದು, ಅಥವಾ ಏನು ಕೇಳಿದ್ರೆ ಭೋಗ ವಸ್ತುಗಳನ್ನ ವ್ಯಾಪಾರ ಮಾಡ್ತಕ್ಕಂಥವ್ರಾಗಿರ್ಬೋದು, ಸಿನಿಮಾ ರಂಗದವರಾಗಿರ್ಬೋದು, ಇನ್ನು ವ್ಯಾಪಾರಿಗಳಾಗಿರ್ಬೋದು, ಅವರೆಲ್ಲರಿಗೂ ಸಹಿತ ಉತ್ತಮವಾಗಿರ್ತಕ್ಕಂಥ ದಿನ ಅಂತ ಹೇಳ್ಬೋದು.
ವ್ಯಾಪಾರ ಮಾಡ್ತಕ್ಕಂಥ ನಾ ಹೇಳ್ತಾರೆ, ಇವರಿಗೆಲ್ಲರೂ ಉತ್ತಮವಾಗಿರ್ತಕ್ಕಂಥ ದಿನ. ಜೊತೆಗೆ ಇನ್ನೊಂದು ರೀತಿಯಂತ ಹೂಡಿಕೆ ಅಂತ ಹೇಳ್ತೇವೆ. ಏನು ನಾನು ಆಗಲೇ ಹೇಳಿದಾಗೆ ಬೇರೆ ಬೇರೆ ಏನು ಕೇಳಿದ್ರೆ ಶೀಘ್ರವಾಗಿ ಶ್ರೀಮಂತ ಆಗಬೇಕು ಅಂತೇಳಿ ಸಂಪಾದನೆ ಮಾಡಿರ್ತಕ್ಕಂಥ ವರ್ ತಿಂಗಳ ತಿಂಗಳ ಪ್ರಥಮ ಹಂತದಿಂದ ಕೊನೆ ಹಂತವರೆಗೂ ಸಂಪಾದನೆ ಮಾಡಿರ್ತಕ್ಕಂಥ ಹಣವನ್ನ ಆ ಇದು ನಮಗೇನು ಅನುಕೂಲವಾಗುತ್ತೆ ಹೇಳ್ಕೊಂಡು ಈ ಜೂಜು ಮೋಜು ಈ ವಿಚಾರದಲ್ಲಿ ಹೂಡಿಕೆ ಮಾಡ್ತಕ್ಕಂಥದ್ದು, ಒನ್ ಟು ಡಬಲ್ ಹಣ ಆಗ್ಬಿಡುತ್ತೆ ಅಂತ ಹೇಳಿದಾಗ ಅಲ್ಲಿ ಹೂಡಿಕೆ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ರೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಹಣವನ್ನು ಹೂಡಿಕೆ ಮಾಡ್ತಕ್ಕಂಥದ್ದು ಮಾಡೋರು ದಯವಿಟ್ಟು ಎಚ್ಚರವಾಗಿರಿ. ಈ ರೀತಿ ನಾವು ತಿಂಗಳಿಡೀ ಸಂಪಾದನೆ ಮಾಡಿದ ಹಣವನ್ನು ಏನಾದ್ರು ನೀವು ತಗೊಂಡು ತಿಂಗಳ ಕೊನೆಗೆ ಏನಾದ್ರು ಹಾಕಿದ್ರೆ ಆ ಹಣ ನಿಮ್ಗೆ ವಾಪಸ್ ಸಿಕ್ಕೋದಿಲ್ಲ, ಸಂಪೂರ್ಣವಾಗಿ ನಷ್ಟವಾಗಿ ಹೋಗುತ್ತೆ. ಮಿಥುನ್ ರಾಶಿಯವ್ರಿಗೆ ಹೇಳ್ತಾ ಇದ್ದೆ, ಸಂಪೂರ್ಣವಾಗಿ ನಷ್ಟವಾಗಿ ಹೋಗ್ತಕ್ಕ ಜನವರಿ ತಿಂಗಳಲ್ಲಿ ಸಂಪಾದನೆ ಮಾಡ್ಕೊಂಡು ಅಷ್ಟು ಹಣವು ಫೆಬ್ರವರಿ ತಿಂಗಳಲ್ಲಿ ಅಷ್ಟು ಕಳ್ಕೊಳ್ತೀವಿ. ಹಂಗೆ ಮಾಡ್ಕೋಬಾರ್ದಂದ್ರೆ ಆ ಒಂದು ಹೂಡಿಕೆಗಳಿಗೆ ಹಣವನ್ನ ಹಾಕಬಾರ್ದು. ಸಾಧ್ಯವಾದಷ್ಟು ಒಳ್ಳೆಯ ಕೆಲಸಗಳಿಗೆ ಅದನ್ನು ಎತ್ತಿಡಿ. ನಿಮಗೆ ಹೆಚ್ಚಿಗೆ ಸಂಪಾದನೆ ಮಾಡೋಕೆ ಆಗೋದಿಲ್ಲ ಅಂದ್ರೆ ಅದರಲ್ಲಿ ಒಂದು ಹತ್ತು ಪ್ರಮಾಣದ ಹಣವನ್ನು ಎತ್ತಿಟ್ಟು ನಿಮ್ಮ ಆಸೆಗಳನ್ನ, ಒಂದು ಭೋಗದ ವಸ್ತುಗಳು ಬೇರೆ ಬೇರೆ ವಸ್ತುಗಳು ಬೇಕಾಗಿರುತ್ತಲ್ಲ, ಅದನ್ನು ಪಡ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ಹಾಕಿ ಹಣವನ್ನು ಕಳ್ಕೊಳ್ಳೋಕ್ಕಿಂತ ಅದನ್ನ ಶೇಖರಣೆ ಮಾಡ್ತಾ ಹೋಗಿ ಮುಂದೆ ಅದೊಂದು ದೊಡ್ಡ ರೀತಿಯಾದಂಥ ಒಂದು ಬಜೆಟ್ ಆಗುತ್ತೆ ನಿಮಗೆ. ಅದು ಏನಾಗುತ್ತೆ ನಿಮಗೆ ಮುಂದಿನ ಫ್ಯೂಚರ್ಗೆ ಖಂಡಿತವಾಗ್ಲೂ ಕೂಡ ಅನುಕೂಲವಾಗ್ತಕ್ಕಂಥದ್ದು. ನೀವು ಅನ್ಕೊಂಡಿರ್ತಕ್ಕಂಥ ವಸ್ತುಗಳನ್ನ, ಐಷಾರಾಮಿ ಭೋಗದ ವಸ್ತುಗಳನ್ನ ತೆಗೆದುಕೊಳ್ಳಿಕ್ಕೆ ಖಂಡಿತವಾಗ್ಲೂ ಅನುಕೂಲವಾಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ನಿಮ್ಮ ಒಂದು ಈ ಒಂದು ತಿಂಗಳು ಏನಿದೆ ಜನವರಿ ಫೆಬ್ರವರಿ ತಿಂಗಳು, ಇದು ಸುಗಮವಾಗಿ ನಡಿಬೇಕು, ಇರತಕ್ಕಂತಹ ಕೆಲವಷ್ಟು ದೋಷಗಳು ನಿವಾರಣೆ ಆಗಬೇಕು, ಇರ್ತಕ್ಕಂಥ ತಾಪತ್ರಗಳು ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಸಾಧ್ಯವಾದ್ರೆ ಏನು ಕೇಳಿದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣೆ ಮಾಡಿ. ಆದಿತ್ಯ ಅಂದ್ರೆ ಸೂರ್ಯದೇವ, ತಮಗೆಲ್ಲ ಗೊತ್ತಾಗ ಸೂರ್ಯದೇವನ ಒಂದು ಸ್ತೋತ್ರ ಬರುತ್ತೆ, ಹೃದಯ ಸ್ತೋತ್ರ, ಅದನ್ನ ಪಠಣೆ ಮಾಡಿ. ಸಾಧ್ಯವಾದ ಪಕ್ಷದಲ್ಲಿ ಓಂ ನಮೋ ಸೂರ್ಯ ದೇವಾಯ ಅಂತ ಕೂಡ ಹೇಳ್ಬೋದು, ಏನ್ ತೊಂದರೆ ಇಲ್ಲ. ಪ್ರತಿ ಬಾ ಪ್ರತಿದಿನವೂ ಕೂಡ ನೂರ ಎಂಟು ಬಾರಿ ಅದನ್ನ ಪಠಣೆ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ತಮಗೆ ಅನುಕೂಲವಾಗ್ತಕ್ಕಂಥದ್ದು. ಅಥವಾ ನಿಮಗೆ ಆ ರೀತಿ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಸಾಧ್ಯವಾದರೆ ಓಂ ನಮೋ ಶರಣಭವಾಯ ನಮಃ ಅಂತಕ್ಕಂಥ ಶ್ಲೋಕವನ್ನು ಕೂಡ ಪಠಣೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಈ ಒಂದು ಎರಡು ತಿಂಗಳ ಕಾಲ ಅಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳು ಪ್ರಾಪ್ತವಾಗುತ್ತೆ. ಬರ್ತಕ್ಕಂಥ ಏನು ಕೇಳಿದ್ರೆ ಆಪತ್ತುಗಳು, ವಿಘ್ನಗಳು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಶ್ರದ್ಧೆಯಿಂದ ನಂಬಿಕೆಯಿಂದ ನಿಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ, ಜೊತೆಗೆ ಭಗವಂತನ ಆಶೀರ್ವಾದ, ಗುರುಗಳ ಆಶೀರ್ವಾದ, ನಿಮ್ಮ ತಂದೆ ತಾಯಿ ಆಶೀರ್ವಾದ ನಿಮ್ಮ ಜೊತೆಗೆ ಇರೋ ಥರ ನೀವೇ ನೋಡ್ಕೊಳ್ಬೇಕು. ಹಾಗೆ ನೋಡ್ಕೊಂಡಾಗ ಮಾತ್ರ ನಿಮ್ಮ ಒಂದು ಜೀವನ ಸುಭಿಕ್ಷವಾಗಿರ್ತಕ್ಕಂಥದ್ದು. ಇದು ಮಿಥುನ ರಾಶಿಯವರ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಆಗಿರ್ತಕ್ಕಂಥದ್ದು. ಯಾರ್ಯಾರು ಮಿಥುನ ರಾಶಿಯವರಿದ್ರಿ ಇದೆಲ್ಲವೂ ಕೂಡ ಇದನ್ನ ಫಾಲೋ ಮಾಡಿ. ಇನ್ನು ಮುಂದೆ ಬರ್ತಕ್ಕಂತಹ ಒಂದು ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ಒಂದು ಮಾಸ ಭವಿಷ್ಯನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಯಾರು ನಮ್ಮ ಸನಾತನ ನೈಂಟಿ ಫೈವ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತವಾಗ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉತ್ತಮವಾಗಿರತಕ್ಕಂಥ ಮಾಹಿತಿಗಳು ನಮ್ಮ ಚಾನಲ್ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿಪ್ಪ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.